ವಿವಿಧ ನಿಗಮಗಳಿಗೆ ಸಂಬಂಧಿಸಿದ ಹಾಗೆ KEA ನಡೆಸುವಂಥ SDA ಪರೀಕ್ಷೆ ತಾವು ಬರಿತಾ ಇದ್ರೆ ನಿಮಗೊಂದಿಷ್ಟು ಪರೀಕ್ಷಾ ಕೇಂದ್ರದಲ್ಲಿ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರದು ಅನ್ನೋದು ಮಾಹಿತಿ ಕೊಡ್ತೀನಿ. ತುಂಬ ಇಂಪಾರ್ಟೆಂಟ್ ಇದೆ ವಿಡಿಯೋ, ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ಪಾಯಿಂಟ್ ನೋಡಿ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಲು ಹೋಗಬೇಡಿ. ಇದು ನೋಡಿ, ಮುಂಚೆ ಹೆಂಗಿತ್ತು, ಕ್ವಶನ್ ಪೇಪರ್ ಈಸಿ ಇರ್ತಿತ್ತು ಸುಮಾರು 4-5 ವರ್ಷಗಳ ಹಿಂದೆ ಅಥವಾ 2-3 ವರ್ಷಗಳ ಹಿಂದೆ. ಆವಾಗ 90 ನಿಮಿಷದ ಸಮಯ ಇರ್ತಿತ್ತು. 90 ಮಿನಿಟ್ಸಲ್ಲಿ 100 ಕ್ವಶನ್ಗೆ ಸಾಕಾಗ್ತಿತ್ತು. ಅವಾಗ 100 ಕ್ವಶನ್ ನೀವು ಅಟೆಂಡ್ ಮಾಡ್ಬೋದಾಗಿತ್ತು. ಆದರೆ ಈಗ ಬದಲಾಗಿದೆ. ಇತ್ತೀಚಿನ ನೀವು ಪ್ರಶ್ನೆ ಪತ್ರಿಕೆಗಳು ನೋಡಿ ಅದೇ ಸಾಕ್ಷಿ. ಸೊ ಈಗ 120 ಮಿನಿಟ್ಸ್ ಸಮಯ ಕೊಡ್ತಾರೆ. 120 ನಿಮಿಷ ಕೊಟ್ಟರು 100 ಪ್ರಶ್ನೆಗಳಿಗೆ ಅಟೆಂಡ್ ಮಾಡೋಕ್ಕಾಗಲ್ಲ, ನೆನ್ಪಿಟ್ಕೊಳ್ಳಿ. ಅಂದರೆ ಕ್ವಶನ್ ಪೇಪರ್ ಎಷ್ಟು ಲೆಂತ್ ಇರುತ್ತೆ, ಒಂದೊಂದು ಪೇಜ್ ಒಂದೇ ಕ್ವಶನ್ ಇರುತ್ತೆ. ಸೊ ಹೀಗಾಗಿ ನೀವು 100ಕ್ಕೆ 100 ಯಾರು ಅಟೆಂಡ್ ಮಾಡೋಕ್ಕಾಗಲ್ಲ, 100ಕ್ಕೆ 100 ತೆಗಿಯೋಕ್ಕಾಗಲ್ಲ. ನೀವು ಜಸ್ಟ್ ನೀವು ಟಾರ್ಗೆಟ್ ಇಟ್ಕೊಳ್ಳಿ 70ರಿಂದ 80 ಅಷ್ಟೇ. ನೀವು ಅಟೆಂಡ್ ಮಾಡಬೇಕು ಇದಿಷ್ಟೇ. ಕ್ವಶನ್ ಪೇಪರ್ ಈಸಿ ಬಂದ್ರೆ ಅಟೆಂಡ್ ಮಾಡಿ, ನಿಮ್ಗದು ಆನ್ಸರ್ ಗೊತ್ತಿದೆ ಅಂದ್ರೆ ಹಾಕಿ, ಏನು ಸಮಸ್ಯೆ ಇಲ್ಲ. ಗೊತ್ತಿಲ್ಲ ಯಾಕೆ ಹಾಕ್ತೀರಿ? ಉಲ್ಟಾ ನೆಗೆಟಿವ್ ಅಲ್ಲಿ ಬಂದ್ಬಿಡ್ತೀರ, 0.25 ನೆಗೆಟಿವ್ ಇರ್ತೈತಿ. ಸೊ ಇದು ಗಮನದಲ್ಲಿ ಇಟ್ಕೊಳ್ಳಿ. ಈಗ IAS KAS ಲೆವೆಲ್ಗೆ ಕ್ವಶನ್ ಪೇಪರ್ ಬರ್ತಾ ಇದೆ ಅಂದ್ರೆ ಅದೇ ತರ ಎಕ್ಸಾಮ್ ಬರೀಬೇಕು ನೀವು. ಸೊ ನೀವು 70-80 ಟಾರ್ಗೆಟ್ ಇಟ್ಕೊಂಡ್ರೆ ಏನಾಗುತ್ತೆ, ನಿಮಗೆ ಸಮಯನೂ ಸಾಕಾಗುತ್ತೆ. ಈ 2 ಗಂಟೆಯಲ್ಲಿ ಆರಾಮ್ಸೆ 70-80 ಕ್ವಶನ್ಗೆ ಪರ್ಫೆಕ್ಟ್ ಆಗಿ ನೀವು ಮಾಡ್ಬೋದು. 100 ಕ್ವಶನ್ ಹಿಡಿದ್ಬಿಟ್ರೆ ನೀವು ಗಡಿಬಿಡಿ ಮಾಡಿ ಅವಸರ ಮಾಡಿ ಎಲ್ಲ ಕೆಡ್ಸ್ಕೊಂಡ್ಬಿಡ್ತಾರೆ. ಅರ್ಥ ಆಯ್ತಾ? ಸೊ ಕ್ವಶನ್ ಪೇಪರ್ ಅಲ್ಲಿ ನೀವು 70-80 ಟಾರ್ಗೆಟ್ ಮಾಡಿ, ಈಸಿ ಇದ್ರೆ ಮಾತ್ರ ನೀವು ಇದಕ್ಕಿಂತ ಹೆಚ್ಚಿಗೆ ಹಾಕಿ, ಅದರ್ವೈಸ್ ಬೇಡ. ಕ್ಲಿಯರ್ ಇದೆ? First point. Next, ಪ್ರಶ್ನೆ ಪತ್ರಿಕೆ ಕಠಿಣ ಇದ್ದರೆ ಅದು ನಿಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಕೂಡ. ಬಹಳ ಜನ ಎದೆ ಹೊಡೆದ ಏನಾಗ್ಬಿಡ್ತೈತಿ ಅಂತ ಚಳಿ ಇದ್ರೂ ಬೆವರ್ತಿರ್ತೀರಿ, ಕ್ವಶನ್ ಪೇಪರ್ ಟಫ್ ಬಂದಿದೆ, ಟಫ್ ಬಂದಿದೆ. ಅದು ನಿಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಇರುತ್ತೆ. ಕ್ಲಿಯರ್ ಇದೆಯಾ? ಸೊ ಕಟ್ ಆಫ್ ಕಡಿಮೆ ನಿಲ್ಲುತ್ತೆ, ಕಟ್ ಆಫ್ ಕಮ್ಮಿ ಇರುತ್ತೆ. ಹೀಗಾಗಿ ಆ ಒಂದು ಕ್ಷಣದಲ್ಲಿ ಆ 2 ಗಂಟೆಯಲ್ಲಿ ನೀವು ತಲೆ ಓಡಿಸಿ ಸರಿಯಾಗಿ ಆ ಹಾಕಿ ಬಂದ್ರೆ ಸಾಕು. ಕಠಿಣ ಅನ್ನೋದು ನಿಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಇರುತ್ತೆ. ಸೊ ಇದೊಂದು ನಿಮಗೆ ತಲೆಯಲ್ಲಿದ್ರೆ ನಿಮ್ಗೆ ಯಾವ್ದು ಟೆನ್ಷನ್ ಆಗಲ್ಲ. ಟೆನ್ಷನ್ ಆಗಿಲ್ಲ ಅಂದ್ರೆ ನೀವು ಆರಾಮಾಗಿ ಕ್ವಶನ್ ಅಟೆಂಡ್ ಮಾಡ್ತೀರಾ. ಟೆನ್ಷನ್ ಮಾಡ್ಕೊಂಡ್ರಿ ಬರೋ ತಪ್ಪು ಹಾಕಿ ಬರ್ತೀರ. ಅರ್ಥ ಆಯ್ತಾ? So second point. Next third ಪಾಯಿಂಟ್ಗೆ ಹೋಗಿಂತ ಮುಂಚೆ ನನ್ನ ಹತ್ರ ಪ್ರಶ್ನೆ ಪತ್ರಿಕೆಗಳಿದೆ, ವಿವರಣೆಯೊಂದಿಗೆ ಕೀ ಉತ್ತರಗಳಿದೆ ನೋಡಿ. ಪೇಪರ್ 1 ಮತ್ತು ಪೇಪರ್ 2 ಅಂತಿದೆ. ಒಂದು ನಿಮಿಷ. ಪೇಪರ್ 1 ಮತ್ತು ಪೇಪರ್ 2 SDA ಎಕ್ಸಾಮ್ಗೆ ಪೇಪರ್ 1 ಪೇಪರ್ 2 ಎಲ್ಲ ಕ್ವಶನ್ಸ್ ಇದೆ. PDF ಇದೆ, ಕನ್ನಡ ಮಾಧ್ಯಮದಲ್ಲಿ ಮಾತ್ರ. ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಇದೆ. ಈಗ ಉಳಿದಿರೋ ಸಮಯದಲ್ಲಿ ಕ್ವಶನ್ ಪೇಪರ್ ನೀವು ಜಾಸ್ತಿ ಸಾಲ್ವ್ ಮಾಡಬೇಕು. ಹೀಗಾಗಿ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ಕೊಳ್ಳಿ. ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂಗೆ 7 ಪ್ರಶ್ನೆ ಪತ್ರಿಕೆಗಳಿದೆ. ಆಮೇಲೆ ಮಾನವಿಕ ವಿಷಯಗಳು ಅಂದ್ರೆ ಸಂವಿಧಾನ, ಇತಿಹಾಸ, ಭೂಗೋಳಶಾಸ್ತ್ರ, ಮೆಂಟಲ್ ಅಬಿಲಿಟಿ ಎಲ್ಲ ಕೂಡ 11 ಪ್ರಶ್ನೆ ಪತ್ರಿಕೆಗಳಿದೆ. ಪೇಪರ್ 2ಗೆ ಕನ್ನಡ, ಜನರಲ್ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ವಿಜ್ಞಾನ ಇಷ್ಟು ಕ್ವಶನ್ ಪೇಪರ್ ಇದೆ. ಸೊ ಇವನ್ನ ಸಾಲ್ವ್ ಮಾಡ್ಕೊಳ್ಳಿ. ಹೋಗುವಾಗ ನೀವು ಇದನ್ನ ಸಾಲ್ವ್ ಮಾಡ್ಕೊಂಡ್ಬಿಟ್ರೆ, ಅಂದ್ರೆ ಹೆಚ್ಚು ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಿದ್ರೆ ನಿಮಗೆ ಎಕ್ಸಾಮ್ ಅಲ್ಲಿ ತುಂಬಾ ಈಸಿ ಆಗುತ್ತೆ. ಪ್ರೈಸ್ 470 ಇದೆ, ಬಟ್ ಡಿಸ್ಕೌಂಟ್ ಪ್ರೈಸ್ 380 ರೂಪಾಯಿ, 380 ರುಪೀಸ್ ತಗೊಳ್ಳಿ. PDF ಕಳಿಸ್ತೀನಿ ನಿಮಗೆ ವಾಟ್ಸಪ್ಗೆ. 7026583625 ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ, ಪೇಪರ್ 1 and 2 ಅಂತ ಕಳಿಸಿ, ಪೇಪರ್ 1 and 2 ಅಂತ ಟೈಪ್ ಮಾಡಿ. ನಾನು ನಿಮಗೆ ನೀವು ಏನು ಮಾಡಬೇಕು, 380 ಫೋನ್ಪೇ ಮಾಡಿದ್ರೆ ಎಲ್ಲ ಕ್ವಶನ್ ಪೇಪರ್ ಕಳಿಸ್ತೀನಿ. ಇಲ್ಲ ನಿಮಗೆ ಪೇಪರ್ 1 ಅಷ್ಟೇ ಬೇಕು, ಪೇಪರ್ 2 ಬೇಕು ಅಂದ್ರೂ ಕೂಡ ನಾನು ಕಳಿಸ್ತೀನಿ. ಆ ಅಮೌಂಟ್ ಅಲ್ಲೇ ವಾಟ್ಸಪ್ಪಲ್ಲಿ ಹೇಳ್ತೀನಿ.
ಜಸ್ಟ್ ವಾಟ್ಸಪ್ ಮೆಸೇಜ್ ಮಾಡಿ, ದಯವಿಟ್ಟು ಯಾರು ಕಾಲ್ ಮಾಡಬೇಡಿ. ಕ್ಲಿಯರ್ ಇದೆಯಾ? All right. So next third ಪಾಯಿಂಟಿಗೆ ಬರೋಣ. ಮತ್ತೆ ನಿಮಗೆ ಏನೇ ಡೌಟ್ ಇದ್ರೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಈ ನಂಬರ್ಗೆ. ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಬರೋಣ. ಹಿಂದಿನ ರಾತ್ರಿ ಸರಿಯಾಗಿ ನಿದ್ದೆ, ಸ್ವಲ್ಪ ನಿದ್ದೆ, ಸ್ವಲ್ಪ ಪ್ರಮಾಣದ ಊಟ ಅವಶ್ಯಕ. ನೋಡಿ, ಇದು ಬಹಳ ಜನ ಗಮನ ಹರಿಸೋದಿಲ್ಲ. ಹಿಂಗ್ ಚೇಂಜ್ ಮಾಡೋಣ. ಏನಪ್ಪಾ ಅಂದ್ರೆ ರಾತ್ರಿ ಎಲ್ಲ ಟೆನ್ಷನ್ ಮಾಡ್ಕೊಂಡು ಕೂಡ್ತೀರಾ, ಆಮೇಲೆ ಸರಿಯಾಗಿ ಊಟ ಮಾಡಲ್ಲ, ಎಲ್ಲ ಬಹಳ ಜನ ಹೆಚ್ಚಿಗೆ ಊಟ ಮಾಡ್ತೀರಾ ಅಥವಾ ಪುರಿ ತಿಂತೀರಾ, ಹಂಗೆಲ್ಲ ಮಾಡಬಾರ್ದು. ಇದು ಬಹಳ ಮ್ಯಾಟರ್ ಆಗುತ್ತೆ ಇವತ್ತಿನ ಎಕ್ಸಾಮ್ಗಳಿಗೆ, ಇದು ಬಹಳ ಮ್ಯಾಟರ್ ಆಗುತ್ತೆ. ಸರಿಯಾಗಿ ನಿದ್ದೆ ಮಾಡಿ, ಟೆನ್ಷನ್ ತಗೋಬೇಡ್ರಿ. ಟೆನ್ಷನ್ ತಗೊಂಡ್ರೆ ಏನು ಉಪಯೋಗ ಇಲ್ಲ. ನಾನು ಅದು ಓದಿಲ್ಲ, ಇದು ಓದಿಲ್ಲ, ಬೇರೆಯವರೆಲ್ಲ ಓದಿರ್ತಾರೆ, ಎಲ್ಲರ ತಲೆಯಲ್ಲಿ ಅದೇ ಇರ್ತೈತ್ರಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾನು 100% ಓದಿನ ನಾನು ಯಾವನೂ ಇಲ್ಲ. ಎಷ್ಟು ಓದಿದ್ರು ಮುಗಿಯಲ್ಲ, ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? So if you are a serious candidate, ನೀವು ಬಹಳ ಸೀರಿಯಸ್ ಕ್ಯಾಂಡಿಡೇಟ್ ಇದ್ರೆ ತಲೆ ಕೆಡಿಸ್ಕೋಬೇಡಿ. ಯಾಕಂದ್ರೆ ಯಾರು ಪರ್ಫೆಕ್ಟ್ ಆಗಿ ಓದಕ್ಕಾಗಲ್ಲ, ಎಲ್ಲರೂ ಮುಗ್ಸಕ್ಕಾಗಲ್ಲ. ಮುಗಿಸಿದ್ರು ಹಿಂದೆ ಓದಿದ್ ನೆನಪಿರಲ್ಲ, 2 ತಿಂಗಳಿಗೆ ಓದಿದ್ ಈಗ ನೆನಪಿರಲ್ಲ. ಸೊ ಹೀಗಾಗಿ ಟೆನ್ಷನ್ ತಗೋಬೇಡಿ. ಇಲ್ಲಿವರೆಗೆ ಏನ್ ಮಾಡಿದ್ರೆ ಎಷ್ಟು ಕಾನ್ಫಿಡೆಂಟ್ ಆಗಿ ಇದ್ರಾಗೆ ನಾ ಮಾಡ್ಕೊಂಡ್ ಬರ್ತೀನಿ, ಇರೋ ಒಂದು ಜ್ಞಾನದಲ್ಲಿ ನಾ ಹೊಡ್ಕೊಂಡ್ ಬರ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು. ಸ್ವಲ್ಪ ಸಾಧ್ಯ ಆದ್ರೆ ಒಂದು 4-5 ಅವರ್ಸ್ ಆದ್ರೂ ನಿದ್ದೆ ಆಗ್ಬೇಕು. ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಯಾಕಂದ್ರೆ ಕೆಲವ್ರಿಗೆ ಆಗಲ್ಲ, ನನ್ಗೆ ಗೊತ್ತಿದೆ, ಟೆನ್ಷನ್ಗಳು ಭಾಳ ಇರ್ತಾವ. ಮನ್ಯಾಗ ಮದುವೆ ಮಾಡ್ತೀನಿ ಅಂದ್ರೆ ಸರ್, ಮನ್ಯಾಗ ನಮ್ಮಪ್ಪ ಓದ್ಸಲ ಅಂದ್ರೆ ಖರ್ಚು ಕೊಡಲ್ಲ ಅಂದ್ರೆ ಭಾಳ ಬರ್ತಾವ. ಇರ್ಲಿ, ಏನೇ ಇರ್ಲಿ, ಬಟ್ ಸಾಧ್ಯ ಆದ್ರೆ ಒಂದು 4-5 ಗಂಟೆ ಶಾಂತವಾಗಿ ಮಲ್ಕೊಳಕ್ ಟ್ರೈ ಮಾಡಿ. ಬೆಳಗ್ಗೆ ಎದ್ದು ಸ್ವಲ್ಪ ತಿನ್ಕೊಂಡು ಹೋಗ್ರಿ. ಮಧ್ಯಾಹ್ನ ಎಕ್ಸಾಮ್ ಅಷ್ಟೇ, ಸುಮ್ಮನೆ ಲೈಟಾಗಿ ಒಂದು 2 ಇಡ್ಲಿ ತಿಂದ್ರೆ ಭಾಳ ಬೆಸ್ಟ್ ನೋಡ್ರಿ, ಮತ್ತೆ ಬೇರೆ ಏನು ತಿನ್ಬೇಡ್ರಿ. ಯಾಕಂದ್ರೆ ಅಪ್ಲಿಕೇಶನ್ ಆಫ್ ಮೈಂಡ್ ಓಡಿಸ್ಬೇಕಾಗತ್ತೆ. ನೀವು ಹೆವಿ ಊಟ ಮಾಡಿದ್ರು ನಡೆಯಲ್ಲ, ತಲೆ ಕೆಲಸ ಮಾಡಲ್ಲ. ಪೂರ್ತಿ ಖಾಲಿ ಇಟ್ರು ಅದಕ್ಕೆ ಸರಿಯಲ್ಲ, ಗೊತ್ತಾಯ್ತಾ? ಸ್ವಲ್ಪ ಲೈಟ್ ಆಗಿ ನೀವು ಬೆಳಗ್ಗೆ ಎಕ್ಸಾಮ್ಗೆ 2 ಇಡ್ಲಿ, ಮಧ್ಯಾಹ್ನ ಎಕ್ಸಾಮ್ಗೆ 2 ಇಡ್ಲಿ ತಿಂದ್ರೆ ಭಾಳ ಬೆಸ್ಟ್. ಅಗದಿ ಲೈಟ್ ಆಗಿರ್ತದೆ, ಸ್ವಲ್ಪ ಚಾ. ಹೀಗಾಗಿ ಯಾಕಂದ್ರೆ ನೀವು ಎಕ್ಸಾಮ್ ಅಲ್ಲಿ ಅಪ್ಲಿಕೇಶನ್ ಆಫ್ ಮೈಂಡ್ ತಲೆ ಓಡಿಸ್ಬೇಕು. ಯಾಕಂದ್ರೆ ಕ್ವಶನ್ಗಳು ಅನಾಲಿಟಿಕಲ್ ಇರ್ತಾವೆ. ಅನಾಲಿಟಿಕಲ್ ಇರೋದ್ರಿಂದ ಮೈಂಡ್ ಬಹಳ ಫ್ರೆಶ್ ಇರಬೇಕಾಗುತ್ತೆ. ಸೊ ಹೀಗಾಗಿ ವಿಚಾರ ಮಾಡಿ ವಿಚಾರ ಮಾಡಿ ಆನ್ಸರ್ ಮಾಡಬೇಕಲ್ಲ, ಇದನ್ನು ಕೂಡ ನಿಮ್ಮ ಫಿಸಿಕಲ್ ಮತ್ತು mental status very very important. As far as the exams are concerned, physical and mental health both are very important. ಅರ್ಥ ಆಯ್ತಾ? ಸೊ ಇದ್ರ ಸ್ವಲ್ಪ ಇದ್ರ ಕಡೆ ಗಮನ ಕೊಡಿ. ನೆಕ್ಸ್ಟ್, ನಿಮಗೆ ಗೊತ್ತಿರುವ ಉತ್ತರಗಳನ್ನು ಮೊದಲು ಅಟೆಂಡ್ ಮಾಡಿಬಿಡಿ. ನಿಮಗೆ ಯಾವ್ದಾವ್ದು ಗೊತ್ತಿದೆ ಅದು ಹಾಕೊಂತ ಹೋಗ್ಬಿಡಿ. ಕ್ವಶನ್ ನಂಬರ್ 1 ಗೊತ್ತಿದೆಯಾ? ಹಾಕ್ಬಿಡಿ OMR. ಗೊತ್ತಿಲ್ಲ ಮುಂದೆ ಹೋಗಿ, ಅಲ್ಲೇ ಟೈಮ್ ವೇಸ್ಟ್ ಮಾಡಬೇಡಿ. ಟೆನ್ಷನ್ ಮಾಡ್ಕೊಂಡು ಕುಂದಿರ್ಬೇಡಿ. ಗೊತ್ತಿರೋವೆಲ್ಲ ಹಾಕೊಂಡ್ಬಿಡ್ಬೇಕು, ಕನ್ಸಾಲಿಡೇಷನ್ ಮಾಡ್ಕೊಳ್ಳೋದು. ಅದಕ್ಕೆ ನಾವು ಕ್ರೋಢೀಕರಣ ಅಂದ್ರೆ ನಮ್ಗೆ ಗೊತ್ತಿರೋದು ನಮ್ಮ ಅಂಡರ್ ತಗೊಂಡ್ಬಿಡೋದು ಫಸ್ಟ್. ಅರ್ಥ ಆಗ್ತಿದೆಯಾ? ನಿಮಗೆ ಗೊತ್ತಿರೋ ಉತ್ತರಗಳನ್ನು ಮೊದಲು ಅಟೆಂಡ್ ಮಾಡ್ಕೊಂಡ್ಬಿಡಿ, ಆಮೇಲೆ ಎಲ್ಲ ಉಳಿದಿದ್ದು. 2 ಆಪ್ಷನ್ ಮಧ್ಯೆ ಡೌಟ್ ಇದ್ದಿದ್ದು ಆಮೇಲೆ, ಅಥವಾ ಏನು ಗೊತ್ತಿಲ್ಲ ಅಂದ್ರೆ ಟಚ್ ಮಾಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನೆಗೆಟಿವ್ ಬಂದ್ಬಿಡ್ತೈತೆ, ಉಲ್ಟಾ ಹೊಡಿತೈತೆ ನೋಡ್ರಿ. ಕ್ಲಿಯರ್ ಇದೆಯಾ? ನೆಕ್ಸ್ಟ್, ಯಾವುದೇ ಪರೀಕ್ಷಾ ಮೂಢನಂಬಿಕೆಗಳನ್ನು ಆಚರಣೆ ಮಾಡಬೇಡಿ. ಆಚರಣೆಗೆ ತರಬೇಡಿ. ಇದರ ಬಗ್ಗೆ ನಾನು ಮಾತಾಡಲೇಬೇಕು. ಪರೀಕ್ಷಾ ಮೂಢನಂಬಿಕೆಗಳು ಗೊತ್ತಾ ನಿಮಗೆ? ಪರೀಕ್ಷಾ ಮೂಢನಂಬಿಕೆಗಳಂದ್ರೆ ಏನ್ ಗೊತ್ತಾ? ಬಹಳ ಜನ ಏನ್ ಮಾಡ್ತಾರೆ ನೋಡಿ, ಈಗ ಕ್ವಶನ್ ನಂಬರ್ 1 ಇರುತ್ತೆ, question number 2, 3, 4, A B C D, A B C D ಈ ತರ ಆಪ್ಷನ್ ಇರುತ್ತೆ ನೋಡಿ. ನೀವು ಯಾವ ತರ ಮೂಢನಂಬಿಕೆಗಳನ್ನ ನಂಬ್ತೀರಾ ಅನ್ನೋದಕ್ಕೆ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ.
ಈಗ ಒಂದನೇದಕ್ಕೆ ಎ ಹಾಕಿರ್ತೀರಾ, ಎರಡನೇದಕ್ಕೂ ಎ ಉತ್ತರ ಇರುತ್ತೆ. ಈಗ ಮೂರನೇದಕ್ಕೂ ಕ್ವಶನ್ ನೋಡ್ತೀರಾ, ಎ ಅನ್ಕೊಂಡಿರ್ತೀರ, ಆದ್ರೆ ಇಲ್ಲಿ ಎ ಆಗ್ಲಿಕ್ಕಿಲ್ಲ, ಆಲ್ರೆಡಿ ಮೇಲೆ ಎರಡು ಎ ಹಾಕಿನಿ. ಮೂಢನಂಬಿಕೆ. ಯಾರು ಹೇಳ್ಯಾರ ಆಗ್ಬಾರ್ದು ಅಂತ? ಕಂಟಿನ್ಯೂ 10 ಬರ್ಬೋದು, ಬರ್ಬೋದು. ಒಂದನೇದು ಎ ಇದೆ, ಎರಡನೇದು ಎ ಇದೆ, ಇದು ಮೂರನೇದು ಎ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಬೇರೆ ವಿಚಾರ ಮಾಡ್ತೀರಾ, ಬೇರೆ ಹಾಕ್ಬಿಡ್ತಾರೆ. ಇವೆಲ್ಲ ಮೂಢನಂಬಿಕೆ. ಆಮೇಲೆ ಒಂದು 50-60 ಕ್ವಶನ್ ಹಾಕಿರ್ತೀರಾ, 50-60 ಆದ್ಮೇಲೆ ಏನ್ ಅನ್ಸಿರ್ತದೆ ನಿಮಗೆ, ಇಷ್ಟೊತ್ತನ ಬಿ ಮತ್ತು ಸಿ ಜಾಸ್ತಿ ಹಾಕಿನಿ, ಇನ್ಮೇಲೆ ಎ ಮತ್ತು ಡಿ ಹಾಕನ. ಹೌದಾ? ಎಕ್ಸಾಮ್ ಬರ್ದವ್ರಿಗೆ ಗೊತ್ತಿರುತ್ತಾ, ಒಂದು ಲೈಕ್ ಮೇಲೆ ಕ್ಲಿಕ್ ಮಾಡಿ, ಥಮ್ಸ್ ಅಪ್, ಎಷ್ಟ್ ಸರಿ ತಪ್ಪು ನಾವು ಮಾಡಿ ನಾನು ಮಾಡ್ತೀರಾ, ಸಹಜ ಮಾಡ್ತೀರಾ ಬಹಳ ಜನ. ಇಷ್ಟೊತ್ತನ ಏನೋ ನಿಮಗೊಂದು ಅನ್ಸ್ಬಿಡುತ್ತೆ, ಬಿ ಮತ್ತು ಸಿ ಜಾಸ್ತಿ ಹಾಕಿನಿ, ಇನ್ಮೇಲೆ ಎ ಮತ್ತು ಡಿ ಹಾಕನ. ಇನ್ನು ಕೆಲವರು ಹಿಂಗಿರುತ್ತೆ ಆನ್ಸರ್, ಎ ಆದ್ಮೇಲೆ ಬಿ, ಬಿ ಆದ್ಮೇಲೆ ಸಿ, ಸಿ ಆದ್ಮೇಲೆ ಡಿ ಹಿಂಗಿರುತ್ತೆ ಅನ್ಕೋತೀರಾ. ಇನ್ನು ಕೆಲವರು ಎ ಆದ್ಮೇಲೆ ಬಿ ಇರುತ್ತೆ, ಬಿ ಏನೇನೋ ಏನೇನೋ ಕಲ್ಪನೆಗಳು. ಅರ್ಥ ಆಗ್ತಿದ್ಯಾ? ಈ ತರ ಇರುವುದಿಲ್ಲ ಯಾವುದು. OMR sheet ಬಗ್ಗೆ ಬಹಳ ಗಮನ ಹರಿಸಿ. OMR sheet ಎಷ್ಟೋ ಜನರ ಜೀವನ ಕೊಲ್ಲೈತದ, ಜೀವನ ಕೊಂದು ಬಿಟ್ಟೈತಿ. OMR sheet ಅಲ್ಲಿ ಏನು ವಿಚಾರ ಮಾಡಬೇಡ್ರಿ, ಮೇಲೆ ಎಷ್ಟು ಹಾಕಿನಿ, ಕೆಳಗೆ ಎಷ್ಟು ಹಾಕಿನಿ, ಏನೂ ನೋಡಂಗಿಲ್ಲ. ಜಸ್ಟ್ ಕ್ವಶನ್ ಪೇಪರ್ ಅಲ್ಲಿ ಕ್ವಶನ್ ನೋಡೋದು, ಅಲ್ಲಿ ನಿಮಗೆ ಯಾವ್ದು ಆನ್ಸರ್ ಅನ್ಸುತ್ತೋ ಕ್ವಶನ್ ಪೇಪರ್ ಅಲ್ಲಿ. ಈಗ 70ನೇ ಕ್ವಶನ್ಗೆ ನೀವು ಬಿ ಅಂತ ಡಿಸೈಡ್ ಮಾಡಿದ್ರೆ OMR ಸೀದಾ ಬಿ ಅಂತ ಹಾಕಂದು ಹಾಕ್ಬೇಕು. ಮತ್ತೇನು ತೆಳಗ ಮ್ಯಾಲ ನೋಡಂಗಿಲ್ಲ, ಏನೂ ನೋಡಂಗಿಲ್ಲ. ಸೊ ಇಂಥ ಮೂಢನಂಬಿಕೆಗಳನ್ನ ನೀವು ಬಿಡಬೇಕಾಗತ್ತೆ. ಅರ್ಥ ಆಯ್ತಾ? ಸೊ ಇಂಥ ಮೂಢನಂಬಿಕೆಗಳು OMR sheet ಬಗ್ಗೆ ಬಹಳ ಹುಷಾರಾಗಿರಿ. ಎಷ್ಟೋ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡಿದ್ದು ಕ್ವಶನ್ ಪೇಪರ್ ಅಲ್ಲ, OMR sheet. ಅರ್ಥ ಆಗ್ತಿದ್ಯಾ? So very important. ಹೀಗೆ ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರ ನೋಡಿದಾಗ ಮುಗೀತು, OMR ಅಲ್ಲಿ ಬಂದು ಹಾಕ್ರಿ, ಮೇಲೆ ಕೆಳಗೆ ಏನು ನೋಡಂಗಿಲ್ಲ, ಏನೇನೋ ನೋಡಂಗಿಲ್ಲ. 10 ಬರ್ಲಿ, 20 ಬರ್ಲಿ, ಟೆನ್ಷನ್ ಇಲ್ಲ. ನಿಮಗೆ ಸರಿ ಅನ್ಸಿದ್ ಮಾತ್ರ ಹಾಕ್ಬೇಕಿಲ್ಲ. ಇದು ಬಹಳ ಗಮನ ಹರಿಸಿ. ನೆಕ್ಸ್ಟ್, ಮಧ್ಯಾಹ್ನದ ಪರೀಕ್ಷೆಯ ಮುನ್ನ ಬೆಳಗ್ಗೆ ಪರೀಕ್ಷೆ ಚರ್ಚೆ ಮಾಡಬೇಡಿ. ಇದು ಬಹಳ ಜನ ಮಿಸ್ಟೇಕ್ ಮಾಡ್ತಾರೆ. ಎಕ್ಸಾಮ್ ಮುಗಿದ್ಮೇಲೆ ಚರ್ಚೆ ಮಾಡೋಂಥದ್ದು ಏನಿಲ್ಲ, ಎಲ್ಲ ಆಗೋಗಿದೆ, ಆನ್ಸರ್ ಹ್ಯಾಕ್ ಬಂದಿದ್ರ ಚರ್ಚೆ ಮಾಡ್ತೀರಾ, ಮತ್ತೆ ತಪ್ಪಾಗಿದೆ, ಅದು ಟೆನ್ಷನ್ ಮಾಡ್ಕೊಂಡು ಥೋ ನಂದು ಆಗಲ್ಲ ಬಿಡು ಅಂತ ಹೇಳಿ ಮಧ್ಯಾಹ್ನ ಪೇಪರ್ನು ಕೂಡ ನೀವು ಬಿಟ್ಟು ಕೊಟ್ಟು ಬಿಡ್ತೀರಾ, ಗಿವ್ ಅಪ್. ಹಂಗಿರಲ್ಲ. ಬೆಳಗ್ಗೆ ಪೇಪರ್ಲಿ ನಿಮ್ದು ಸ್ಕೋರ್ ಕಮ್ಮಿ ಆದ್ರೆ ಎಷ್ಟೋ ಜನ ಮಧ್ಯಾಹ್ನ ಪೇಪರ್ಲಿ ಹೈಯೆಸ್ಟ್ ಸ್ಕೋರ್ ಮಾಡ್ಕೊಂಡು ಜಾಬ್ ಮಾಡ್ಕೊಂಡವ್ರು ಬಹಳ ಜನ ಇದ್ದಾರೆ. ಅರ್ಥ ಆಗ್ತಿದ್ಯಾ? ಸೊ ಬೆಳಗಿನ ಪರೀಕ್ಷೆಯಲ್ಲಿ ಸ್ಕೋರ್ ಕಮ್ಮಿಯಾಗಿ ಎರಡನೇ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಸ್ಕೋರ್ ಮಾಡಿ ಜಾಬ್ ತೆಗೆದುಕೊಳ್ಬಹುದು. ಅರ್ಥ ಮಾಡ್ಕೊಳ್ಳಿ, ಪಾಸಿಟಿವ್, ಬಿ ಪಾಸಿಟಿವ್. ಅದಕ್ಕೆ ಹೇಳ್ತೀನಿ ನಾನು, ಬೆಳಗ್ಗೆ ಪೇಪರ್ದ ಒಟ್ಟ ಚರ್ಚೆ ಮಾಡಕ್ಕೆ ಹೋಗ್ಬೇಡಿ. ಎರಡೂ ಮುಗಿದ್ಮೇಲೆ ಮನೆಗೆ ಬಂದು ಕೀ ಆನ್ಸರ್ ನೋಡ್ಕೊಳ್ಳೋದು ಎಲ್ಲ ಮನೆಗೆ ಬಂದ್ಮೇಲೆ ಎರಡೂ ಪೇಪರ್ ಮುಗಿಲಿ. ಫಸ್ಟ್ ಪೇಪರ್ ಅಲ್ಲಿ ಸ್ಕೋರ್ ಕಮ್ಮಿ ಆದ ತಕ್ಷಣ ಸೆಕೆಂಡ್ ಪೇಪರ್ ಅಲ್ಲಿ ಆಗ್ಬಾರ್ದು ಅಂತ ಏನಿಲ್ಲ. ಯಾರಾದ್ರೂ ಹೇಳಿದಾರ ಫಸ್ಟ್ ಪೇಪರ್ ಅಲ್ಲಿ ಇಷ್ಟ ಆಗ್ಲೇಬೇಕು ಅಂದ್ರೆ ಸೆಕೆಂಡ್ ಪೇಪರ್ ಅಲ್ಲಿ? ಅದೇನಿಲ್ಲ. ಫಸ್ಟ್ ಪೇಪರ್ ಅಲ್ಲಿ ಕಮ್ಮಿಯಾಗಿ ಸೆಕೆಂಡ್ ಪೇಪರ್ ಅಲ್ಲಿ ಹೈಯೆಸ್ಟ್ ಮಾಡ್ಕೊಂಡು ಮಾಡ್ಕೋಬಹುದು ಜಾಬ್. ಅರ್ಥ ಆಗ್ತಿದ್ಯಾ? ಬಿ ಪಾಸಿಟಿವ್. ಅಲ್ಲೇನು ಚರ್ಚೆ ಮಾಡಬೇಡಿ. ಯಾವ್ದಾದ್ರು ನೀವು ತಪ್ಪು ಮಾಡಿದ್ರೆ ತುಂಬಾ ಟೆನ್ಷನ್ ಆಗ್ತೈತಿ, ಅವ್ ಯಾವ ಬೇಡ. ಸೊ ಆರಾಮ್ಸೆ ಎಕ್ಸಾಮ್ ಮುಗಿಸ್ಕೊಂಡ್ ಬಂದು ಆಮೇಲೆ ಕೀ ಆನ್ಸರ್ ಆಮೇಲೆ ಚರ್ಚೆ ಮಾಡಿ, ಓಕೆನಾ? ಸೊ ಇವೆಲ್ಲ ಟಿಪ್ಸ್ಗಳು ನಿಮ್ಗೆ ಯೂಸ್ ಆಗಲಿ ಅಂತ ನಾನು ಭಾವಿಸ್ತೇನೆ. ಈ ಕ್ವಶನ್ಸ್ ತಗೊಳ್ಳಿ. ಇನ್ನು ಉಳಿದಿರೋ ಸಮಯ ನಾನ್ HKಗೆ ಇನ್ನೂ HKಗೆ ಇನ್ನೂ ಸಮಯ ಇದೆ SDA ಎಕ್ಸಾಮ್ಗೆ. ನಾನ್ HKಗೆ ಇನ್ನೊಂದು ವಾರ ಇದೆ ಅನ್ಕೋತೀನಿ ಬಹುಶಃ. ಈ ಕ್ವಶನ್ ಪೇಪರ್ ತಗೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ಓಕೆನಾ?
ಅಷ್ಟಕ್ಕೂ ಸರ್ ನಾನು ಭಾಳ ಬಡವ ಇದ್ದೀನಿ, ನನಗೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡೋದ್ರು ನಾನು ಮಾಡ್ತೇನೆ, ಬಡವರಿಂದ ನಾನು ಮಾಡೋದ್ರು ಮಾಡ್ತೀನಿ. ನಾನು ವಿದ್ಯಾರ್ಥಿಗಳಿಗೋಸ್ಕರ ನೀವು ನೋಡಿ, ನನ್ನ ಹಿಂದೆ ಇರೋ ವಿದ್ಯಾರ್ಥಿಗಳು ಕೆಲವರು ನನಗೆ ಕೊಡೋಕ್ಕಾಗಿಲ್ಲ ಸರ್, ನನಗೆ ದುಡ್ಡು ಇಷ್ಟೇ ಇದೆ, 100 ರೂಪಾಯಿ ಇದೆ ತಗೊಳ್ಳಿ, 200 ರೂಪಾಯಿ ತಗೊಳ್ಳೋದ್ರು ನಾನು ಕೊಟ್ಟಿದ್ದೀನಿ. ಯಾಕಂದ್ರೆ ನೀವು ಓದಲಿ ಅಂತ ನನ್ನ ನಿಮ್ಗೆ ಉದ್ದೇಶ. ಇದರಿಂದ ನಾನು ದುಡ್ಡು ಸಂಪಾದನೆ ಮಾಡೋದಲ್ಲ, ಇದು ನಿಮಗೆ ಹೆಲ್ಪ್ ಆಗಲಿ ಅನ್ನೋದು ನನ್ನ ಉದ್ದೇಶ. ನಾನು ದುಡ್ಡು ಸಂಪಾದನೆ ಆದ್ರೆ ನಾನು 1 ರೂಪಾಯಿನೂ ಕಮ್ಮಿ ಮಾಡಲ್ಲ. ಬಟ್ ನನ್ನ ಹಳೆ ಸ್ಟೂಡೆಂಟ್ಸ್ ಎಷ್ಟು ಜನ ಕೇಳಿ, ನಾನು ಮಾಡಿದ್ದೀನಿ, ಎಷ್ಟು ಕೊಟ್ಟಿದ್ರೆ ಅಷ್ಟು ತೊಗೊಂಡಿದ್ದೀನಿ, ಕೊಟ್ಟಿದ್ದೀನಿ. ತಗೊಳ್ಳಿ, ನೀವು ತಗೊಂಡು ಓದಿ, ಆಯ್ತಾ? ಸೊ ಸರಿಯಾಗಿ ಓದ್ಕೊಂಡು PDF ಇರುತ್ತೆ, ಕನ್ನಡ ಮಾಧ್ಯಮದಲ್ಲಿ ಮಾತ್ರ ಇದೆ, ತಗೊಳ್ಳಿ. ನೀವು ಬೇಕಂದ್ರೆ ಜೆರಾಕ್ಸ್ ಮಾಡ್ಕೊಳ್ಳಿ, ಇಲ್ಲ ಹಂಗೆ ಓದಿ, ಹಂಗೆ ಓದ್ಕೊಂಡ್ಬಿಡಿ, ಜೆರಾಕ್ಸ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪೇಪರ್ 1 ಪೇಪರ್ 2 ಎರಡು ತಗೊಳ್ಳಿ. ಈ ನಂಬರ್ ಇದೆ 7026583625, ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ. ಏನೇ ಡೌಟ್ ಇದ್ರೂ ಮತ್ತೆ ಮೆಸೇಜ್ ಮಾಡಿ. Thank you so much, ಧನ್ಯವಾದಗಳು. All the best for your exams. ಈ ಸಲ ನಿಮ್ಮದು ಒಂದು ಈ ಒಂದು ಹುದ್ದೆಗಳಲ್ಲಿ ನಿಮ್ಮದು ಒಂದು ಹುದ್ದೆ ಆಗಲಿ ಅಂತ ನಾನು ಮನಸ್ಸಾರೆ ಹರಿಸ್ತೇನೆ. Thank you, ಧನ್ಯವಾದ.